ಸಾಯಿನಾಥ್ ನಾಗೇಶ್ವರ್ ಮೇಧಾ. ನಾನು ಈಗಾಗಲೇ BSP ಬೆಂಬಲದಿಂದ ಈ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ಅದಕ್ಕೋಸ್ಕರ ಈ ಚುನಾವಣೆಯಲ್ಲಿ ಇದಕ್ಕಿಂತ ಹಿಂದೆ ಯಾರಿದ್ದಿದ್ದಾರೋ MLC, ಅವರು ಪದವೀಧರರಿಗೆ ಗೊತ್ತೇ ಇರಲಿಲ್ಲ. ಯಾರು MLC ಅದಾರ, ಯಾರು ಎಲ್ಲಿ ಅದಾರ, ಏನು ಅದಾರ, ಅವ್ರಿಗೆ ಸಮಸ್ಯೆಗಳನ್ನು ಏನು ಅದಾವ, ಏನು ಎದುರಿಸ್ತಿದಾರ ಅಂತೇಳಿ. ಅದನ್ನ ಸಮಸ್ಯೆಗಳನ್ನು ನಾನು ಬಗೆಹರಿಸ್ಬೇಕಂತ ಹೇಳಿ ಈ ಚುನಾವಣೆಯಲ್ಲಿ ಭಾಗವಹಿಸಿದ್ದೇನೆ. ಅದಕ್ಕೋಸ್ಕರ ಈ ನನ್ನ ಕಲ್ಯಾಣ ಕರ್ನಾಟಕದ ಭಾಗದ ಎಲ್ಲ ಪದವೀಧರರು ನನಗೆ ಬೆಂಬಲವನ್ನು ಕೊಡ್ತಿದ್ದಾರೆ ಈಗಾಗಲೇ. ಏಕೆಂದರೆ ಈ ಸಾಲಿನಲ್ಲಿ ನೋಡಿ, ಈ 2023 and 24 ಅಲ್ಲಿ ಯಾರು ಎಲ್ಲೆಲ್ಲಿ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ ಅದಾವ, 30ರಿಂದ 32 ಸ್ಕೂಲಲ್ಲಿ 0% ಪ್ರತಿಶತ ಅನುತ್ತೀರ್ಣರಾಗಿದ್ದಾರೆ. ಅವ್ರೀಗ ಗೌರ್ಮೆಂಟ್ ಸ್ಕೂಲಲ್ಲಿ ಅಷ್ಟು ಫೆಸಿಲಿಟಿ ಕೊಡ್ತಿದ್ದಾರೆ. ಯಾಕೆ ಉತ್ತೀರ್ಣರಾಗುತ್ತಿದ್ದಾರೆ? ಅವರನ್ನು ಯಾರೂ ಕೇಳ್ತಿರ್ಲಿಲ್ಲ. ಅದ್ರ ಸಲುವಾಗಿ ಅದನ್ನ ಧ್ವನಿ ಎತ್ತಲಕ್ಕಂತ ಹೇಳಿ ನಾನು ಬಂದಿದ್ದೇನೆ. ನಾನು ಈ ಸ್ಪರ್ಧೆಯಲ್ಲಿ ಮತ್ತೆ BSP ಬೆಂಬಲದಿಂದ ನಾನು ಗೆಲ್ತೀನಿ ಅಂತ ಹೇಳಿ, ಮತ್ತೆ ಪದವೀಧರರು ಎಲ್ಲೆಲ್ಲಿ ಕೊಪ್ಪಳ ಅಲ್ಲಿ, ಬಳ್ಳಾರಿ ಅಲ್ಲಿ, ಮತ್ತೆ ರಾಯಚೂರು ಅಲ್ಲಿ, ಯಾದಗಿರಿ, ಬೀದರ್, ಗುಲ್ಬರ್ಗ ಎಲ್ಲ ಕಡೆ ನನ್ನನ್ನು ಬೆಂಬಲ ಕೊಡ್ತಿದ್ದಾರೆ.
ರಾಯಚೂರು, ಯಾದಗಿರಿ.
ಅದ್ರ ಸಲುವಾಗಿಂದ ನಾನು ಖಚಿತವಾಗಿ ಗೆಲ್ತೀನಿ ಅಂತ ಹೇಳಿ ಸರ್ ಜನಗಳಿಗೆ ಈಗಾಗಲೇ ನೋಡಿ ಹೀಗೆ ಹೇಳಿದ್ದೇನಲ್ಲ ಸರ್, ಇದಕ್ಕಿಂತ ಮುಂಚೆ ಯಾರಿದ್ದಿದ್ರು ಅವರು ಏನೂ ಸ್ಪಂದಿಸಲಿಲ್ಲ. ಪದವೀಧರರಿಗೆ ಗೊತ್ತೇ ಇರಲಿಲ್ಲ ಯಾರು ಯಾರು ಇದರದ್ದು ಸಂಬಂಧಪಟ್ಟ ಅಧಿಕಾರಿಗಳದಾರೋ, ಯಾರು ಸಂಬಂಧಪಟ್ಟ ಮಿನಿಸ್ಟರ್ ಅದಾರೋ ಅವ್ರಿಗೆ ಗೊತ್ತೇ ಇರಲಿಲ್ಲ. ಅವ್ರ ಸಮಸ್ಯೆಗಳನ್ನು ಹೆಂಗೆ ಬಗೆಹರಿಸ್ಬೇಕು ಈಗ, ಆ ಬಗೆಹರಿಸೋ ಸಲುವಾಗಿ ನಾನು ಬಂದಿದ್ದೇನೆ ಸರ್.
ಜೂನ್ 3ನೇ ತಾರೀಕು ನಡೀತಕ್ಕಂಥ ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಅಂಗವಾಗಿ ಈಶಾನ್ಯ ಪದವೀಧರರ ಕ್ಷೇತ್ರದಿಂದ ಬಹುಜನ್ ಸಮಾಜ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಸಾಯಿನಾಥ್ ನಾಗೇಶ್ವರ್ ಮೇಧಾ ಇವರನ್ನು ಪಕ್ಷದ ರಾಜ್ಯ ಸಮಿತಿ ಆದೇಶದ ಮೇರೆಗೆ ನಾವು ಇವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿ ಇವತ್ತಿನ ದಿವಸ ಬಹುಜನ್ ಸಮಾಜ ಪಾರ್ಟಿ ಇವರಿಗೆ ಬೆಂಬಲಿಸಿದೆ. ಅದರಂತೆ ನಿನ್ನೆ ಬೀದರ್ ಜಿಲ್ಲೆಯಲ್ಲೂ ಕೂಡ ನಾವು ಪತ್ರಿಕಾಗೋಷ್ಠಿ ನಡೆಸಿ ಅಲ್ಲಿರ್ತಕ್ಕಂಥ ಪದವೀಧರರಿಗೆ ನಾವು ಮನವಿ ಮಾಡಿಕೊಂಡಿದ್ದೇವೆ ಮಾಧ್ಯಮದ ಮುಖಾಂತರ. ಅದೇ ರೀತಿ ಇವತ್ತು ಗುಲ್ಬರ್ಗದಲ್ಲೂ ಕೂಡ ನಾವು ಪತ್ರಿಕಾಗೋಷ್ಠಿ ನಡೆಸಿ ಸಾಯಂಕಾಲ ಯಾದಗಿರಿ ಮತ್ತು ನಾಳೆ ರಾಯಚೂರು, ನಾಡಿದ್ದು ಹೊಸಪೇಟೆ, ಅದನಂತರ ಕೊಪ್ಪಳ ಮತ್ತು ಬಳ್ಳಾರಿಯಲ್ಲೂ ಕೂಡ ನಾವು ಒಂದು ಪತ್ರಿಕಾಗೋಷ್ಠಿ ಮಾಡೋದ್ರ ಮೂಲಕ ಈ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಪದವೀಧರರಿಗೆ ಮನವಿ ಮಾಡ್ಕೋದೇನಪ್ಪ ಅಂದ್ರೆ, ಹಿಂದೆ ಸಾಕಷ್ಟು ಸಾರಿ ನೀವು ಕಾಂಗ್ರೆಸ್ ಮತ್ತು BJPಯ MLCಗಳನ್ನು ಕಳಿಸಿ ಗೆಲ್ಲಿಸಿ ಕಳಿಸಿದ್ದೀರಿ. ಆದರೆ ಅವ್ರು ಯಾರೂ ಕೂಡ ನಿಮ್ಮ ಪರವಾಗಿ ಇಲ್ಲಿವರೆಗೂ ಕೂಡ ಸದನದಲ್ಲಿ ಮಾತಾಡಿಲ್ಲ, ನಿಮ್ಮ ಹಕ್ಕುಗಳ ಬಗ್ಗೆ ಮಾತಾಡಿಲ್ಲ. ಅದರ ಸಲುವಾಗಿ ಈ ಸರಿ ಬಸವ ತತ್ವದ ಮೇಲೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವದ ಮೇಲೆ ಮತ್ತು ಭಗವಾನ್ ಗೌತಮ್ ಬುದ್ಧರ ಒಂದು ತತ್ವ ಆದರ್ಶದ ಮೇಲೆ ಇವತ್ತಿನ ದಿವಸ ಸಾಯಿನಾಥ ನಾಗೇಶ್ವರ್ ಮೇಧಾ ಅಂತಕ್ಕಂಥವ್ರನ್ನ ನಾವು ಬಹುಜನ್ ಸಮಾಜ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಯಾಗಿ ನಾವು ಇವತ್ತಿನ ದಿವಸ ಕಣಕ್ಕಿಳಿಸಿದ್ದೀವಿ. ಅದಕ್ಕೆ ಈ ಕಲ್ಯಾಣ ಕರ್ನಾಟಕ ಭಾಗದ ಏನು ಪದವೀಧರರಿದ್ದೀರಿ, ನಿಮ್ಮ ಪ್ರತಿಯೊಂದು ಸಮಸ್ಯೆಗಳನ್ನು ಮಾತನಾಡಲಿಕ್ಕೆ, ನಿಮ್ಮ ಬಗ್ಗೆ ಧ್ವನಿ ಎತ್ತಲಿಕ್ಕೆ ಇವರು ಸದಾ ಸಿದ್ಧರಿದ್ದಾರೆ. ಇವ್ರ ಜೊತೆ ಬಹುಜನ್ ಸಮಾಜ ಪಾರ್ಟಿ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ. ಅದರ ಸಲುವಾಗಿ ನೀವು ಸಾಕಷ್ಟು ಬಾರಿ ಕಾಂಗ್ರೆಸ್ಸು ಮತ್ತು BJP ಅದು ವಿಧಾನ ಪರಿಷತ್ ಇರೋದು ಸಾಹಿತಿಗಳಿಗೆ ಮತ್ತು ಯಾರ್ಯಾರು ಒಂದೊಂದು ವಿಷಯದ ಮೇಲೆ ಯಾರು ಹೆಚ್ಚಿನ ಅನುಭವ ಪಡ್ಕೊಂಡಿದ್ದಾರೋ ಅಂಥವ್ರನ್ನ ವಿಧಾನ ಪರಿಷತ್ ಸದಸ್ಯರು ಮಾಡ್ಬೇಕಂತಕ್ಕಂಥದ್ದು ಒಂದು ನಮ್ಮ ಸಂವಿಧಾನದ ಆಶಯ. ಆದರೂ ದುರಂತ ಏನಪ್ಪ ಅಂತಂದ್ರೆ ಇವತ್ತಿನ ದಿವಸ ಆ ವಿಧಾನ ಪರಿಷತ್ತಲ್ಲಿ ನೀವು ಕ್ರಾಸ್ ಚೆಕ್ ಮಾಡಿ ನೋಡಿದಾಗ ಎಲ್ಲರೂ ಕೋಟ್ಯಾಧಿಪತಿಗಳೇ ತುಂಬಿಕೊಂಡಿದ್ದಾರೆ. ಯಾರ್ಯಾರು ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಯಾರ್ಯಾರು ಬಂಡವಾಳಶಾಹಿಗಳಿದ್ದಾರೆ, ಇವರು ದುಡ್ಡು ಚೆಲ್ಲೋದ್ರ ಮೂಲಕ ಇವತ್ತು ಹಿಂಬಾಗಿಲಿನಿಂದ ಇವತ್ತು ಶಾಸಕರಾಗ್ತಕ್ಕಂಥ ಒಂದು ಕೆಲಸ ಇವರು ಮಾಡ್ತಾ ಇದ್ದಾರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಏನಿತ್ತಪ್ಪ ಅಂತಂದ್ರೆ ಜನರ ಬಗ್ಗೆ ಕಳಕಳಿ ಇರ್ತಕ್ಕಂಥ ಮತ್ತು ಆಯಾ ಕ್ಷೇತ್ರದಲ್ಲಿ ಅದ್ರ ಬಗ್ಗೆ ಅನುಭವ ಇರ್ತಕ್ಕಂಥ ವ್ಯಕ್ತಿ ಏನಾದರೂ ಇವತ್ತು ಶಾಸಕಾಂಗಕ್ಕೆ ಬಂದನಪ್ಪ ಅಂತಂದ್ರೆ ಅವರು ಸಂವಿಧಾನದ ಆಶಯ ಪ್ರಕಾರ ಅವರು ಕೆಲಸ ಮಾಡ್ಬೋದು ಅಂತಕ್ಕಂಥ ಒಂದು ಆಶಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಇತ್ತು. ಆದರೆ ಇವತ್ತು ದುರಂತ ಏನಪ್ಪ ಅಂದ್ರೆ ಈ ಕಾಂಗ್ರೆಸ್, BJP, JDS ಅಂತಕ್ಕಂಥ ಪಕ್ಷಗಳು ಯಾರ್ಯಾರು ಕೋಟಿಗಟ್ಟಲೆ ದುಡ್ಡು ಪಾರ್ಟಿ ಫಂಡ್ ಕೊಡ್ತಾರೋ ಅಂಥವ್ರಿಗೆ ಇವತ್ತಿನ ದಿವಸ ಟಿಕೆಟ್ ಕೊಟ್ಟು ಅವರನ್ನು MLC ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ನಾವು ಬಹುಜನ್ ಸಮಾಜ ಪಾರ್ಟಿ ಒಬ್ಬ ಬಡ ST ಸಮಾಜಕ್ಕೆ, ಅಂದರೆ ಮೇಧಾ ಸಮಾಜಕ್ಕೆ.